ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ಅಧ್ಯಾಯ ಏಳು ಭಿನ್ನರಾಶಿ ಒಳಗೆ ನಲ್ವತ್ತೊಂಬತ್ತನೇ ಪೇಜ್ನಲ್ಲಿರುವಂಥ ಲೆಕ್ಕಾಚಾರಗಳನ್ನು ಮಾಡಿದ್ದೀವಿ ರೀ. ಅದನ್ನು ಇನ್ನೂ ಯಾರು ವಿಡಿಯೋ ನೋಡಿಲ್ಲ, ಹಿಂದೆ ಪ್ಲೇಲಿಸ್ಟ್ ಒಳಗೈತ್ರಿ ನೋಡ್ರಿ. ಇನ್ನು ಮುಂದೆ ಒಂದೇ ಭಿನ್ನಾಂಶ ಭಾಗ ಅಥವಾ ಛೇದ ಹೊಂದಿರುವ ಭಿನ್ನರಾಶಿಗಳ ವ್ಯವಕಲನ. ಹ್ಞೂ ಒಂದೇ ಭಿನ್ನಾಂಶ ಅಂದ್ರೆ ಏನು ರೀ? ಭಿನ್ನಾಂಶ ಅಂದ್ರೆ ಛೇದ ಅಂದಂಗೆ. ಭಿನ್ನಾಂಶ ಅಂದ್ರೂ ಒಂದ ರೀ, ಛೇದ ಅಂದ್ರೂ ಒಂದ. ಹ್ಞೂ ಇನ್ನು ಬ್ರಹ್ಮಗುಪ್ತನ ವಿಧಾನವು ಭಿನ್ನರಾಶಿಗಳನ್ನು ಕಳೆಯುವಾಗಲೂ ಸಹ ಅನ್ವಯವಾಗುತ್ತದೆ. ಇದೇಗ ನಾವು ಸಂಕಲನ ಒಳಗೆ ಏನು ಮಾಡಿದೀವಿ ರೀ? ಬ್ರಹ್ಮಗುಪ್ತನ ವಿಧಾನ ಮಾಡಿದ್ದೀವಿ ರೀ. ಇಲ್ಲಿ ವ್ಯವಕಲನ ಮಾಡುವಾಗ ಬ್ರಹ್ಮಗುಪ್ತನ ವಿಧಾನನ ಅಪ್ಲೈ ಆಕೈತೆ ಅಂತ ನೋಡ್ರಿ. ಸಿಕ್ಸ್ ಡಿವೈಡೆಡ್ ಬೈ ಸೆವೆನ್ರಿಂದ ಫೋರ್ ಡಿವೈಡೆಡ್ ಬೈ ಸೆವೆನ್ ಸೆವೆನನ್ನು ಕಳೆಯುವ ಲೆಕ್ಕದೊಂದಿಗೆ ಪ್ರಾರಂಭಿಸೋಣ. ಅಂದರೆ six divided by seven minus four divided by seven ಎಷ್ಟು? ಈ ಸಮಸ್ಯೆಯನ್ನು ಪರಿಹರಿಸಲು ನಾವು ಮತ್ತೆ ಆಯತಾಕಾರದ ಪಟ್ಟಿಯನ್ನು ಬಳಸಬಹುದು. ಎರಡು ಭಿನ್ನರಾಶಿಗಳನ್ನು ಗಳಲ್ಲಿ ಭಿನ್ನಾಂಶ ಭಾಗವು ಒಂದೇ ಆಗಿದೆ. ಅಂದರೆ ಒನ್ ಡಿವೈಡೆಡ್ ಬೈ ಸೆವೆನ್ ಆಯತಾಕಾರದ ಪಟ್ಟಿ ಮಾದರಿಯನ್ನು ಒಳ ಬಳಸಿಕೊಂಡು ನಾವು ಮೊದಲ ದೊಡ್ಡ ಭಿನ್ನರಾಶಿಯನ್ನು ಮುಂದೆ ತೋರಿಸಿದಂತೆ ಪ್ರತಿನಿಧಿಸೋಣ. ನೋಡ್ರಿ, ಈ ರೀತಿಯಾಗಿ ಒಂದು ಪಟ್ಟಿ ಐತಿ. ಇಲ್ಲಿ ಎಷ್ಟು ಭಾಗಗಳದಾವ್ರಿ? ಏಳು ಭಾಗಗಳದಾವು. ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಾರು? ಆರು ಭಾಗಕ್ಕೆ ಬಣ್ಣ ಹಚ್ಚಾರು. ನೋಡ್ರಿ, ಛಾಯಾಕರಿಸಿದ ಪ್ರತಿ ಭಾಗವು ಒನ್ ಡಿವೈಡೆಡ್ ಬೈ ಸೆವೆನ್ ಅನ್ನು ಪ್ರತಿನಿಧಿಸುತ್ತದೆ. ನೋಡ್ರಿ, ಅದೇನಾಕತಿ ನೋಡ್ರಿ, ಇಲ್ಲಿ ಇದ ಒನ್ ಡಿವೈಡೆಡ್ ಬೈ ಸೆವೆನ್ ಆಕತಿ, ಇದು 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 one divided by seven, one divided by seven, one divided by seven ಆಕತಿ. ಈ ರೀತಿಯಾಗಿ ಒಂದೊಂದು ಭಾಗಗಳು ಆಕವ. ಅಂದ್ರೆ ಈ ಏಳು ಭಾಗ ಒಳಗೆ ಒಂದು ಭಾಗ ಅಂದಂಗೆ. ಹ್ಞೂ ಛಾಯಾಕರಿಸಿದ ನೋಡ್ರಿ. ಇನ್ನು ಈಗ ನಾವು ಫೋರ್ ಡಿವೈಡೆಡ್ ಬೈ ಸೆವೆನ್ ಅನ್ನು ಕಳೆಯಬಹುದು. ಹ್ಞೂ ಇನ್ ಇದನ್ನು ಮಾಡಲು ನಾವು ನಾಲ್ಕು ಛಾಯೀಕರಿಸಿದ ಭಾಗಗಳನ್ನು ತೆಗೆದು ಹಾಕೋಣ. ನೋಡ್ರಿ, ನಮಗೆ ಇಲ್ಲಿ ಏನು ಕೊಟ್ಟಿದ್ರಿ? Six divided by seven minus four divided by seven. ಇಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ತುಂಬ್ಯಾರು? ಎರಡ, ನಾಲ್ಕು, ಆರು ಭಾಗಕ್ಕೆ ಬಣ್ಣ ತುಂಬ್ಯಾರ. ಇದ್ರೊಳಗೆ ಏನು ತೆಗೆದಿದ್ರೆ ನಾವು ನಾಲ್ಕು ಭಾಗಗಳನ್ನು ತೆಗಿಬೇಕು. ಹ್ಞೂ ಇದೊಂದು ಕ್ಯಾನ್ಸಲ್ ಮಾಡಿರಿ, ಇದೊಂದು ಕ್ಯಾನ್ಸಲ್ ಮಾಡಿರಿ, ಇದೊಂದು ಕ್ಯಾನ್ಸಲ್ ಮಾಡಿರಿ, ಇದೊಂದು ಕ್ಯಾನ್ಸಲ್ ಮಾಡಿರಿ. ಹಂಗಾರೆ ಇವೆಲ್ಲ ಹೋದವು ಅಂದ್ರೆ ಉಳಿತೆಷ್ಟ್ರಿ? ಎರಡು ಅಂದಂಗೆ. ಹ್ಞೂ ನೋಡ್ರಿ, ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಇವು ನಾಲ್ಕು ಭಾಗಗಳನ್ನು ಏನು ಮಾಡ್ಯಾರು? ಪೂರ ತೆಗೆದಾರು. ತೆಗೆದು ಹಾಕಬೇಕಾದ ಭಿನ್ನಾಂಶ ಭಾಗ ಈ ರೀತಿಯಾಗಿ ಭಾಗಗಳನ್ನು ತೆಗೆದಾರು. ಉಳಿದಿದೆ ಅಷ್ಟ್ರಿ? ಎರಡು ಅಂದಂಗೆ. ಎರಡು ಭಿನ್ನ ಭಿನ್ನ ಭಿನ್ನರಾಶಿಗಳು ಒಂದೇ ಭಿನ್ನ ಭಿನ್ನಾಂಶ ಭಾಗಗಳನ್ನು ಹೊಂದಿರುವ ಕಾರಣ ನಾವು ಇದನ್ನು ನೇರವಾಗಿ ಮಾಡಬಹುದು. ಅಂದ್ರೆ ನೋಡ್ರಿ, ನೀವು ಕೂಡಿಸೋದಾಗಲಿ ವ್ಯವಕಲನ ಆಗಲಿ ಭಿನ್ನಾಂಶಗಳು ಸೇಮ್ ಇದ್ದು ಅಂದ್ರೆ ಅಥವಾ ಛೇದಗಳು ಸೇಮ್ ಇದ್ದು ಅಂದ್ರೆ ನೀವು ಡೈರೆಕ್ಟಾಗಿ ಮಾಡಬಹುದು ರೀ. ನೋಡ್ರಿ, ಆದ್ದರಿಂದ ನಮ್ಮಲ್ಲಿ ಎರಡು ಛಾಯಾಕರಿಸಿದ ಭಾಗಗಳು ಉಳಿಯುತ್ತವೆ. ನೋಡ್ರಿ, ಇವು ನಾಲ್ಕು ತೆಗೆದು ಹಾಕಿದೀವಿ ಅಂದ್ರೆ ಎರಡು ಉಳಿತಾವ್ರಿ. ಅಂದರೆ six divided by seven minus four divided by seven is equal to two divided by seven. ಸಂಖ್ಯಾ ರೇಖೆಯ ಮೇಲೆ ಬಳಸಿಕೊಂಡು ಇದೇ ಅಭ್ಯಾಸ ಮಾಡಲು ಪ್ರಯತ್ನಿಸಿ ಅಂದಾರ್ರಿ. ಸಂಖ್ಯಾ ರೇಖೆಯ ಮೇಲೆ ಇದನ್ನ ಮಾಡ್ಬೇಕಂತ. ನೀವು ಇದ್ರೊಳಗೆ ಹೆಂಗೆ ಮಾಡಿದ್ರಲ್ಲೇ ಸ ಕೂಡ್ಸೋದ ಹಂಗೆ ಇದನ್ನು ಮಾಡ್ಬೇಕಾಕೈತಿ. ನೋಡ್ರಿ, ಇದನ್ನು ಹೆಂಗೆ ಬಿಡಿಸ್ಬೋದು ಅಂದ್ರೆ ಇಲ್ಲಿ ಏನಂದಾರ್ರಿ ಅವ್ರ, ಸಂಖ್ಯಾ ರೇಖೆಯ ಮೇಲೆ ಬಳಸೋಣ ಅಂದಾರ್ರಿ. Six divided by seven, four divided by seven. ಇದು ನೋಡ್ರಿ, ಇದು ಸಿಕ್ಸ್ ಡಿವೈಡೆಡ್ ಬೈ ಸೆವೆನ್ ಬರಬೇಕು, ಇದು ಫೋರ್ ಡಿವೈಡೆಡ್ ಬೈ ಸೆವೆನ್ ಬರ್ಬೋದು. ನೋಡ್ರಿ, ಹ್ಞೂ ಇಲ್ಲಿ ಎಷ್ಟೈತಿ? ಇದು ಒನ್ ಡಿವೈಡೆಡ್ ಬೈ ಸೆವೆನ್ ಆಕತಿ, ಇದು ಟೂ ಡಿವೈಡೆಡ್ ಬೈ ಸೆವೆನ್ ಆಕತಿ, three divided by seven, four divided by seven, five divided by seven, six divided by seven ಈ ರೀತಿಯಾಗಿ ಬರ್ತೈತಿ ರೀ. ಇನ್ನು ಫೋರ್ ಡಿವೈಡೆಡ್ ಬೈ ಸೆವೆನ್ ಹೆಂಗೆ ಬರ್ತೈತಿ? One divided by seven, two divided by seven, three divided by seven, four divided by seven ಈ ರೀತಿಯಾಗಿ ಬರ್ತೈತಿ. ನೀವು ಇದನ್ನ ಎರಡು ಮೈನಸ್ ಮಾಡ್ರಿ ಅಂದ್ರೆ ಎಷ್ಟು ಬರ್ತೈತಿ ರೀ? ಈಗ ನೋಡ್ರಿ, ನಾವು ಒನ್ ಡಿವೈಡೆಡ್ ಬೈ ಟೂ ಆಮೇಲೆ ಏನು ಮಾಡೋಣ ರೀ? ಒನ್ ಒಂದು ಎರಡು ಮೂರ ನಾಲ್ಕು, ಇವನ್ ನಾಲ್ಕು ತೆಗೆದು ಬಿಡ್ನು. ಇವೇನು ಅದಾರಲ್ಲ ನಾಲ್ಕು ತೆಗೆದು ಬಿಡ್ನು. ಹಾಂ, ಎಷ್ಟು ಉಳಿತ್ರಿ? ಇವೆರಡು ಉಳಿದು. ಹಂಗಾದ್ರೆ ಇಲ್ಲಿ ಎಷ್ಟು ಭಿನ್ನರಾಶಿಗಳು ಉಳಿತಾವು? Five divided by seven, six divided by seven ಈ ರೀತಿಯಾಗಿ ಉಳಿತೈತಿ. ನೀವು ಇದನ್ನು ಏನು ಮಾಡ್ಬೋದು ರೀ? ಈ ಕಡೆ ಸೈಡ್ ಬರ್ಕೋಬೋದು. ಹ್ಞೂ ಹಂಗಾರೆ ಇದು ಎಷ್ಟು ಆಕೈತಿ? ಟೂ ಡಿವೈಡೆಡ್ ಬೈ ಸೆವೆನ್, ಎರಡು ಭಿನ್ನರಾಶಿಗಳು ಉಳಿತಾವು ಅಂತ ಅಂದಂಗೆ ನಮಗೆ. ಹ್ಞೂ ಈ ರೀತಿಯಾಗಿ ಬರ್ತೈತ್ರಿ. ಹ್ಞೂ ಇನ್ನು ಮುಂದಿನ ಇನ್ನು ಲೆಕ್ಕಾಚಾರಗಳು ಅದಾವ್ರಿ, ಲೆಕ್ಕಾಚಾರ ಮಾಡೋಣ. ನೋಡ್ರಿ, five divided by eight minus three divided by eight ಅಂತ ಈ ರೀತಿಯಾಗೈತಿ. ಇಲ್ಲಿ ನೋಡ್ರಿ, ನಮಗೆ ಏನೈತಿ ಇದು? Five divided by eight minus three divided by eight. ಹ್ಞೂ ನಮಗೆ ಗೊತ್ತೈತ್ರಿ, ಛೇದಗಳು ಸಮ ಇದ್ದು ಅಂದ್ರೆ ಡೈರೆಕ್ಟ್ ಇದು ಮಾಡಬೇಕು. ಹ್ಞೂ ಐದರಾಗ ಮೂರು ಕ ಇದು ಏನು ಬರ್ತೈತಿ? Five minus three is equal to eight. ಹಾಂ, ಐದರಾಗ ಮೂರು ಕಳೆದ್ರೆ ರೀ ಎಷ್ಟು ಬರ್ತೈತಿ? ಎರಡು ಬರ್ತೈತಿ. ಹಂಗಾದ್ರೆ five divided by eight minus three divided by ಏಟರ ವ್ಯತ್ಯಾಸ ವ್ಯತ್ಯಾಸ is equal to two divided by eight ಬರ್ತೈತಿ. ಇನ್ನು ಮುಂದಿನ ಪ್ರಶ್ನೆ ರೀ, seven divided by nine minus five divided by nine ಐತಿ. ನೋಡ್ರಿ, ಇದು seven divided by nine minus five divided by nine is equal to nine seven divided by minus five.
ಇಲ್ಲಿ ಸೆವೆನ್ ಡಿ ಏಳರಾಗ ಐದು ಕಳೆದ್ರೆ ಎಷ್ಟು ಬರ್ತೈತೆ ರೀ? ಇಲ್ಲಿ ಎರಡು ಡಿವೈಡೆಡ್ ಬೈ ಒಂಬತ್ತು ಬರ್ತೈತಿ. ಐದು ಆರು ಏಳು ಒಂಬತ್ತು ಬರ್ತೈತಿ. ಹಂಗಾರೆ ಇಲ್ಲಿ ಏನು ಬರಿತೀರಿ? Seven divided by nine minus five divided by ನೈನರ ವ್ಯತ್ಯಾಸ ವ್ಯತ್ಯಾಸ ಎಷ್ಟು ಬರ್ತೈತಿ ರೀ? ಟೂ ಡಿವೈಡೆಡ್ ಬೈ ನೈನ್ ಅಂತ ಬರ್ತೈತಿ. ಮುಂದಿನ ಪ್ರಶ್ನೆ ನೋಡ್ರಿ, ಹತ್ತು ಡಿವೈಡೆಡ್ ಬೈ ಇಪ್ಪತ್ತೇಳು ಮೈನಸ್ ಒಂದು ಡಿವೈಡೆಡ್ ಒಂದು ಡಿವೈಡೆಡ್ ಬೈ ಇಪ್ಪತ್ತೇಳು ಐತಿ. ನೋಡ್ರಿ, ಹತ್ತು ಡಿವೈಡೆಡ್ ಬೈ ಇಪ್ಪತ್ತೇಳು ಮೈನಸ್ ಒಂದು ಡಿವೈಡೆಡ್ ಬೈ ಇಪ್ಪತ್ತೇಳು is equal to ಇದು ಇಪ್ಪತ್ತೇಳು ರೀ. ನಾವು ಸರ್ ಇದನ್ನಂಗೆ ಇಪ್ಪತ್ತೇಳು ಬರ್ಕೋತೀರಂದ್ರೆ ನಾವು ಹಂಗೆ ಬರ್ಕೋಬೇಕ್ರಿ. ಹ್ಞೂ ಇದು ಇಪ್ಪತ್ತೇಳು ಇದು ಇಪ್ಪತ್ತೇಳು ಬರ್ತಂದ್ರೆ ಇಪ್ಪತ್ತೇಳು ಅಷ್ಟೇ ಇಡ್ಬೇಕು ನಾವು ಭಿನ್ನರಾಶಿ ಒಳಗೆ. ಹಾಂ, ಇನ್ನೇನು ಬರ್ತೈತಿ? ಹತ್ತು ಮೈನಸ್ ಒಂದು ಬರ್ತೈತಿ. ಹಂಗಾದ್ರೆ ಹತ್ತು ಮೈನಸ್ ಒಂದು ಬರ್ತೈತಿ. ಹತ್ತರಾಗ ಒಂದು ಕಳೆದ್ರೆ ಒಂಬತ್ತು ರೀ, ಅವಾಗ ಇಪ್ಪತ್ತೇಳು ಬರ್ತೈತಿ. ಏನು ಬರಿಬೋದು ರೀ ಇಲ್ಲಿ? ಹತ್ತು ಡಿವೈಡೆಡ್ ಬೈ ಇಪ್ಪತ್ತೇಳು ಮೈನಸ್ ಒಂದು ಡಿವೈಡೆಡ್ ಬೈ ಇಪ್ಪತ್ತೇಳರ ವ್ಯತ್ಯಾಸ is equal to ಎಷ್ಟು ಬರ್ತೈತಿ ರೀ? Nine divided by twenty seven. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಲೆಕ್ಕಗಳನ್ನು ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ನಿಮ್ಮ ದೋಸ್ತರುಗಳಿಗೂ ಲಿಂಕನ್ನು ಶೇರ್ ಮಾಡಿರಿ, ಅವರು ನೋಡಲಿ, ಅವ್ರಿಗೂ ಗೊತ್ತಿರಂಗಿಲ್ಲ. ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೇನಾಕತ್ರಿ, ಹೊಸ ಹೊಸ ವಿಡಿಯೋಗಳನ್ನು, ನೆಕ್ಸ್ಟ್ ಪಾಠದ ವಿಡಿಯೋಗಳನ್ನು ಹಾಕಕ್ಕೆ ನಮಗೂ ಇಷ್ಟ ಆಕತಿ. ಅಂದ್ರೆ ನೀವು ಪ್ರೋತ್ಸಾಹ ಕೊಟ್ರಂದ್ರೆ ನಮಗೂ ಇಷ್ಟ ಆಕತಿ, ಇಲ್ಲಾಗಿತ್ತಂದ್ರೆ ನಮಗೂ ಅಟ್ ಸರಿ ಅನ್ಸಂಗಿಲ್ಲ ರೀ. ಅದರ ಸಂಬಂಧ ಏನು ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.